ಸ್ನೇಹಿತರೆ, Masthmagaa.comನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.comನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, MRF ಅನ್ನೋ ಬ್ರ್ಯಾಂಡ್ ನೀವೆಲ್ಲ ಕೇಳೇ ಇರ್ತೀರಾ. ಕ್ರಿಕೆಟ್ ಅಭಿಮಾನಿಗಳಿಗಂತೂ, ಅದರಲ್ಲೂ ಸಚಿನ್ ತೆಂಡೂಲ್ಕರ್, Virat Kohli, ಬ್ರಿಯಾನ್ ಲಾರಾ ಇಂಥ ಆಟಗಾರರ ಅಭಿಮಾನಿಗಳಿಗಂತೂ ಈ ಬ್ರ್ಯಾಂಡ್ ಚಿರಪರಿಚಿತ. ನಿಮ್ಮಲ್ಲಿ ತುಂಬ ಜನ 90s kids ಈಗಲೂ MRF bat ಇಟ್ಕೊಂಡಿರ್ಬೋದು. ಚಿಕ್ಕ ವಯಸ್ಸಲ್ಲಿ MRF ಬ್ಯಾಟೇ ಬೇಕು ಅಂತ ಅಪ್ಪ ಅಮ್ಮನ ಬಳಿ ಹಠ ಮಾಡಿ ತಗೊಂಡಿರ್ತೀರ. ತುಂಬ ಜನ MRF ಅಂದರೆ ಬ್ಯಾಟ್ ಮಾಡೋ ಕಂಪ್ನಿ ಅಂತ ಅಂದ್ಕೊಂಡಿದ್ದ ಕಾಲ ಕೂಡ ಇತ್ತು. ಈಗ Virat Kohli ಈ ಬ್ರ್ಯಾಂಡನ್ನು ಪ್ರಮೋಟ್ ಮಾಡಿ ಆ ಲೆಗಸಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಆದರೆ ಈ ಕತೆ ಸಚಿನ್ ತೆಂಡೂಲ್ಕರ್, Virat Kohli ಬಳಸೋ ಬ್ಯಾಟ್ ಬಗ್ಗೆ ಅಲ್ಲ, ಬದಲಿಗೆ ಈ ಬ್ಯಾಟ್ ಮೇಲಿರೋ MRF ಅನ್ನೋ ಬ್ರ್ಯಾಂಡ್ ಬಗ್ಗೆ, ಆ ಸಂಸ್ಥೆ ಕಟ್ಟಿದ ಒಬ್ಬ ಸಾಮಾನ್ಯ ಬಲೂನ್ ಮಾರ್ತಾ ಇದ್ದ ವ್ಯಕ್ತಿ ಬಗ್ಗೆ. ಇವಾಗ ಒಂದು MRF ಷೇರಿನ ಬೆಲೆ, ಒಂದು ಸಿಂಗಲ್ ಷೇರಿನ ಬೆಲೆ 1,35,000 ರೂಪಾಯಿಂದ 1.5 ಲಕ್ಷ ತನಕ ಮೇಲೆ ಕೆಳಗೆ ಆ ರೇಂಜ್ನಲ್ಲಿದೆ. ಒಂದು ಸಿಂಗಲ್ ಷೇರಿನ ಬೆಲೆ ಲಕ್ಷಾಂತರ ಕೋಟಿ ಬೆಲೆ ಬಾಳೋ ಕಂಪನಿ ಆಗಿಬಿಟ್ಟಿದೆ MRF. ಈ ಬಿಲಿಯನ್ ಡಾಲರ್ ಕಂಪನಿಯನ್ನು ಆರಂಭ ಮಾಡಿದ್ದು ಒಬ್ಬ ಬಲೂನ್ ಮಾರೋ ವ್ಯಕ್ತಿ, ರೋಡ್ ಸೈಡ್ ಬಲೂನ್ ಮಾರ್ತಾ ಇದ್ದ ವ್ಯಕ್ತಿ. ಹೇಗೆ ಸಾಧ್ಯ ಆಯ್ತಿದು ತಿಳ್ಕೋಬೇಕು ಅಂದರೆ ಈ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಕಡೆ ತನಕ ಮಿಸ್ ಮಾಡಿದೆ ನೋಡಿ. ಸ್ನೇಹಿತರೆ, ಪೆಟ್ರೋಲ್ ಕಾರ್ಗಳು ಹೋಗಿ ಡೀಸೆಲ್ ಬರ್ಬೋದು, ಡೀಸೆಲ್ ಹೋಗಿ CNG ಗ್ಯಾಸಿಂದ ಓಡೋ ಕಾರ್ಗಳು ಬರ್ಬೋದು, ಅದೆಲ್ಲ ಹೋಗಿ EVಗಳು ಬರ್ಬೋದು, EVಗಳು ಹೋಗಿ ಹೈಡ್ರೋಜನ್ ಕಾರ್ಸ್ ಬರ್ಬೋದು. ಆದರೆ ಯಾವುದೇ ಕಾರ್ ಆಗಲಿ ವಾಹನ ಆಗಲಿ ಚಲಿಸೋಕೆ ಮುಖ್ಯವಾಗಿ ಬೇಕಾಗಿರೋದು ಚಕ್ರ, ವೀಲ್ಸ್. ಆ ವೀಲ್ಸ್ ಸುತ್ತ ಇರೋದು ಟೈರ್. ಕಬ್ಬಣ ಟೈರಲ್ಲಿ ಹೋಗೋಕ್ಕಾಗಲ್ಲ, ಮೂಳೆ ಎಲ್ಲ ಲೂಸ್ ಆಗಿಬಿಡುತ್ತೆ. MRF ಅಥವಾ Madras Rubber Factory ಅನ್ನೋ ಕಂಪನಿ ಇದೇ ಟೈರುಗಳ ತಯಾರಿಕೆಯಲ್ಲಿ ಭಾರತದ ಲೀಡಿಂಗ್ ಕಂಪನಿ. ಆದರೆ ಈ ಕಂಪನಿ ಶುರುವಾದಾಗ ಒಂದು ಸಣ್ಣ ಬಲೂನ್ ತಯಾರಿಕಾ ಕಂಪನಿಯಾಗಿತ್ತು. ಕೇರಳ ಮೂಲದ ಕಂಡತಿಲ್ ಮಾಮೆನ್ Mammen Mappillai ಅಥವಾ KM Mammen Mappillai ಈ ಬಲೂನ್ ಕಂಪನಿಯನ್ನು ಶುರು ಮಾಡಿದ್ರು. ಅಸಲಿಗೆ ಮೊದಲು ಇವರಿಗೆ ಈ ಕಂಪನಿಯನ್ನು ಶುರು ಮಾಡೋ ಅನಿವಾರ್ಯತೆಯಾಗಲಿ ಬಡತನವಾಗಲೇ ಇರಲಿಲ್ಲ.
ಆದರೆ ಅದೊಂದು ಘಟನೆಯಿಂದ ಇವರ ಕುಟುಂಬ ಬೀದಿಗೆ ಬಂದ್ಬಿಡ್ತು. ತಿರುವಾಂಕೂರು ರಾಜನಿಂದ ಕುಟುಂಬದ ಆಸ್ತಿ ಮುಟ್ಟುಗೋಲು. ಮಾಮೆನ್ ಮಾಪಿಳ್ಳೆ ಅವರ ತಂದೆ ಕೇರಳದಲ್ಲಿ ಒಂದು ಬ್ಯಾಂಕ್ ಹಾಗೂ ಒಂದು ಪತ್ರಿಕೆಯ ಒಡೆಯರಾಗಿದ್ರು. ಆದರೆ ಯಾವುದೋ ಕಾರಣಕ್ಕೆ ತಿರುವಾಂಕೂರು ರಾಜ ಇವರ ತಂದೆಯನ್ನ ಬಂಧಿಸಿ ಅವರ ಎಲ್ಲ ಆಸ್ತಿಯನ್ನ ಸೀಸ್ ಮಾಡಿಬಿಡ್ತಾರೆ. ಈ ಟೈಮ್ನಲ್ಲಿ ಇವರ ಕುಟುಂಬ ಬೀದಿಗೆ ಬರುತ್ತೆ. ಆಗ ಚೆನ್ನೈ ಅಂದರೆ ಆಗಿನ ಮಡ್ರಾಸ್ಗೆ ಬಂದ ಮಾಪಿಳ್ಳೆ 1946ರಲ್ಲಿ ಒಂದು ಚಿಕ್ಕ ಶೆಡ್ನಲ್ಲಿ ಬಲೂನ್ ತಯಾರಿಕೆ ಮಾಡೋಕೆ Madras Rubber Factory ಶುರು ಮಾಡ್ತಾರೆ. MRF ಶುರು ಮಾಡ್ತಾರೆ. ರಸ್ತೆಗಳಲ್ಲಿ ಬಲೂನ್ಗಳ ಮಾರಾಟ ಕೂಡ ಮಾಡ್ತಾರೆ. ಆಗ ಅವರಿಗೆ 24 ವರ್ಷ ವಯಸ್ಸು. ಆಗಿನ ಮದ್ರಾಸ್ ಬಳಿಯ ತಿರುವಟ್ಟಿಯೂರ್ನಲ್ಲಿ ಈ ಕಂಪನಿ ಶುರುವಾಗುತ್ತೆ. ಬಲೂನ್ ಜೊತೆಗೆ ಇಂಡಸ್ಟ್ರಿಯಲ್ ಗ್ಲೋವ್ಸ್ ಅಂದರೆ ಕೈಚೀಲ, ಸಣ್ಣ ರಬ್ಬರ್ ಆಟಿಕೆ ಹಾಗೂ ಗರ್ಭ ನಿರೋಧಕಗಳನ್ನು ಕೂಡ ಈ ಕಂಪನಿ ತಯಾರು ಮಾಡ್ತಾ ಇತ್ತು. ಎಸ್, MRF 6 ವರ್ಷಗಳಲ್ಲಿ ಟ್ರೆಡ್ ರಬ್ಬರ್ ಬಿಸ್ನೆಸ್ಗೆ ಎಂಟ್ರಿ. 1952ರಲ್ಲಿ ಆಮೇಲೆ ಮಾಪಿಳ್ಳೆ ಅವರ MRF company ಈ ಟೈರ್ಗಳಿಗೆ ಬೇಕಾದ ಟ್ರೆಡ್ ರಬ್ಬರ್ ತಯಾರಿಕೆ ಮಾಡೋಕೆ ಶುರು ಮಾಡುತ್ತೆ. ಮಾಪಿಳ್ಳೆ ಬಲೂನ್ ಮಾರಾಟದಿಂದ ಬಂದ ಎಲ್ಲ ಹಣವನ್ನು ಈ ಬಿಸ್ನೆಸ್ಗೆ ಸುರಿತಾರೆ. ಗೊತ್ತಿರುತ್ತೆ ಮುಂದೆ ಹೋಗ್ತಾ ಹೋಗ್ತಾ ವಾಹನಗಳ ಅಗತ್ಯ ಈ ಕಣ್ಣು ಬಿಡ್ತಾ ಇರೋ ಭಾರತಕ್ಕೆ, ಸ್ವತಂತ್ರ ಭಾರತಕ್ಕೆ ಜಾಸ್ತಿ ಆಗತ್ತೆ ಅಂತ ಇವರಿಗೆ ಅಂದಾಜಿತ್ತು. ಟ್ರೆಡ್ ರಬ್ಬರ್ ಅಂದರೆ ವಾಹನಗಳ ಟೈರುಗಳ ಹಲ್ಲುಗಳ ಅಥವಾ ಟ್ರೆಡ್ ಪ್ಯಾಟ್ರನ್ ಸವೆದ ನಂತರ ಅದಕ್ಕೆ ಹೊಸ ಕೋಟಿಂಗ್ ಹಾಕೋಕೆ ಬಳಸುವ ರಬ್ಬರ್, ಅಂದರೆ ರೀಸೋಲ್ ಮಾಡೋದು ಅಂತಾರಲ್ಲ, ಅದಕ್ಕೆ ಬಳಸೋ ರಬ್ಬರ್. ಅಂದರೆ ಹೊಸ ಟೈರ್ ತಗೊಳ್ಳೋದ್ರ ಬದಲಿಗೆ ಆಲ್ರೆಡಿ ಫ್ಲ್ಯಾಟ್ ಆಗಿರೋ ಟೈರಿಗೆ ಹೊಸ ರೀಸೋಲ್ ಮಾಡೋದು, ಹೊಸ ಕೋಟಿಂಗ್ ಕೊಡೋದು. ಈಗಲೂ ಟ್ರ್ಯಾಕ್ಟರ್ ಸೇರಿ ಬೃಹತ್ ವಾಹನಗಳ ಟೈರ್ಗಳು ಸವೆದಾಗ ಹೊಸ ಟೈರ್ಗಳನ್ನು ಹಾಕೋದ್ರ ಬದಲು ಈ ರೀತಿ ರೀಟ್ರೆಡ್ಡಿಂಗ್ ಅಥವಾ ರೀಮೌಲ್ಡಿಂಗ್ ಅಥವಾ ರೀಸೋಲಿಂಗ್ ಮಾಡಿಸಲಾಗುತ್ತೆ. ಸೊ 1952ರ ನಂತರ 4 ವರ್ಷದಲ್ಲಿ ಅಂದರೆ 1956ರ ಟೈಮಿಗೆ MRF ಭಾರತದ ಟ್ರೆಡ್ ರಬ್ಬರ್ ಮಾರ್ಕೆಟ್ನಲ್ಲಿ 50% ಶೇರನ್ನು ಹೊಂದಿರುತ್ತೆ. ವಿದೇಶಿ ಕಂಪನಿಗಳು ಖಾಲಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಓಡಾಡ್ತಾ ಇದ್ದ ಕಾರುಗಳ ಟೈರ್ಗಳಿಗೆ ಟ್ರೆಡಿಂಗ್ ಮಾಡೋಕೆ ವಿದೇಶಿ ಕಂಪನಿಗಳು ಭಾರತಕ್ಕೆ ಬಂದಿದ್ವು. ಆದರೆ ಯಾವಾಗ MRF ದೇಶದ 50% ಟ್ರೆಡಿಂಗ್ ರಬ್ಬರ್ ಮಾರ್ಕೆಟನ್ನೇ ಕಂಟ್ರೋಲ್ ಮಾಡೋಕೆ ಶುರು ಮಾಡ್ತು, ಆಗ ವಿದೇಶಿ ಕಂಪನಿಗಳು ಬ್ರಿಟಿಷರ ಹಿಂದೆನೆ ಭಾರತ ಬಿಟ್ಟು ತೊಲಗಿದ್ವು. ಹಾಗೆ ನೋಡಿದ್ರೆ ಮಾಪಿಳ್ಳೈ ಈ ಬಿಸ್ನೆಸ್ಗೆ ಕೈ ಹಾಕಿದ್ದೆ ಭಾರತದ ಕಂಪನಿಗಳು ಈ ಫೀಲ್ಡ್ನಲ್ಲಿ ಇರಲಿಲ್ಲ ಅಂತ. ಸೊ MRFನ ಹೈ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಮುಂದೆ ಮಲ್ಟಿನ್ಯಾಷನಲ್ ಕಂಪನಿಗಳು ನಿಲ್ಲೋಕ್ಕಾಗಲಿಲ್ಲ. ದೇಶ ಬಿಡೋ ಪರಿಸ್ಥಿತಿ ಬಂತು. 1952ರಲ್ಲಿ ಒಂದು ಚಿಕ್ಕ ಸ್ಟಾರ್ಟಪ್ ನಂತಿದ್ದ ಕಂಪನಿ 1956ರಲ್ಲಿ ಮಾರ್ಕೆಟ್ ಲೀಡರ್ ಆಗಿ ಹೋಗಿತ್ತು. 1961ರಲ್ಲಿ ಟೈರು ಮಾರ್ಕೆಟ್ ಸ್ಟಾಕ್ ಮಾರ್ಕೆಟ್ಗೆ ಲಗ್ಗೆ.
1961ರಲ್ಲಿ ಮಾಪಿಳ್ಳೆ ಟೈರುಗಳ ಉತ್ಪಾದನೆ ಘಟಕವನ್ನು ಶುರು ಮಾಡಿದ್ರು. ಆರಂಭದಲ್ಲಿ ತಾಂತ್ರಿಕ ಕಾರಣಗಳಿಂದ ಅಮೆರಿಕ ಮೂಲದ Mansfield Tyre and Rubber Company ಸಹಯೋಗದಲ್ಲಿ ಟೈರ್ ತಯಾರಿಕೆ ಮಾಡೋಕೆ ಶುರು ಮಾಡಬೇಕಾಯಿತು. ಅದೇ ವರ್ಷ MRF stock ಮಾರ್ಕೆಟ್ಗೂ ಎಂಟ್ರಿ ಕೊಡ್ತು. ಮದ್ರಾಸ್ ಸ್ಟಾಕ್ ಎಕ್ಸ್ಚೇಂಜ್ ಮೂಲಕ IPO launch ಮಾಡ್ತು. 1943ರ ಟೈಮಿಗೆ ಸರ್ಕಾರಿ ಟೆಂಡರ್ಗಳಿಗೆ ಅಪ್ಲೈ ಮಾಡೋಕೆ ಶುರು ಮಾಡ್ತು. MRF ಅನ್ನೋ ಹೆಸರು ಭಾರತದಲ್ಲಿ ಫೇಮಸ್ ಆಗೋಕೆ ಶುರುವಾಗಿತ್ತು ಆಗ. ಮಸಲ್ ಮ್ಯಾನ್ ಎಂಟ್ರಿ. 1964ರಲ್ಲಿ MRF ಮೊದಲ ಬಾರಿಗೆ ತನ್ನ ಬಿಸ್ನೆಸ್ ಅನ್ನ ವಿದೇಶಗಳಿಗೆ ಎಕ್ಸ್ಪ್ಯಾಂಡ್ ಮಾಡ್ತು. ಲೆಬನಾನ್ ರಾಜಧಾನಿ ಬೇರೂತ್ನಲ್ಲಿ ತನ್ನ ಆಫೀಸ್ ಓಪನ್ ಮಾಡ್ತು. ಅದೇ ವರ್ಷ MRFನ ಲೋಗೋ, ಮಸಲ್ ಮ್ಯಾನ್ನ ಲೋಗೋ ಹುಟ್ಟಿತು. ಶಕ್ತಿಯುತ ಹಾಗೂ ಬಾಳಿಕೆ ಬರೋ ಟೈರ್ಗಳು ಅಂತ ಸಂಕೇತಿಸೋಕೆ ಈ ಲೋಗೋ ಬಳಸಲಾಯಿತು. 1967ರಲ್ಲೇ ಅಮೆರಿಕಗೆ ಟೈರುಗಳನ್ನು ರಫ್ತು ಮಾಡೋ ಮೊದಲ ಭಾರತೀಯ ಕಂಪನಿ ಅನ್ನೋ ಹೆಗ್ಗಳಿಕೆಗೆ MRF ಪಾತ್ರವಾಯಿತು. 1979ರಲ್ಲಿ ಮ್ಯಾನ್ಸ್ಫೀಲ್ಡ್ ಕಂಪನಿ ತನ್ನ ಷೇರುಗಳನ್ನು ಮಾರಿದ ಮೇಲೆ ಕಂಪನಿಯ ಹೆಸರು MRF limited ಅಂತಾಯಿತು. ಲಿಮಿಟೆಡ್ ಅಂತಾಯಿತು ಅಂದರೆ MRF share ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟಿತ್ತು. ಅದ್ಭುತ ಮಾರ್ಕೆಟಿಂಗ್ ಸ್ಟ್ರಾಟಜಿ. ಸಣ್ಣ ಸಣ್ಣ ಮಕ್ಕಳ ಬಾಯಲ್ಲೂ MRF ಅನ್ನೋ ಹೆಸರು ಬರೋ ಥರ ಈ ಕಂಪನಿ ಮಾರ್ಕೆಟಿಂಗ್ ಮಾಡಿದೆ. ಸಚಿನ್, ಕೊಹ್ಲಿ, ಸ್ಟೀವ್ ವಾ ಹಾಗೂ ಬ್ರಿಯನ್ ಲಾರಾರಂತಹ ಕ್ರಿಕೆಟ್ ಲೆಜೆಂಡ್ಗಳಿಗೆ ಬ್ಯಾಟ್ ಲೋಗೋ ಸ್ಪಾನ್ಸರ್ಶಿಪ್ ತಗೊಂಡಿದೆ. ABD, Shikhar Dhawan ಕೂಡ MRF bat ಹಿಡಿದಿದ್ದಾರೆ. ಫಾಸ್ಟ್ ಬೌಲರ್ಗಳಿಗೆ ಟ್ರೈನಿಂಗ್ ಕೊಡೋಕೆ MRF phase foundation ಸ್ಥಾಪಿಸಿದೆ. ಇರ್ಫಾನ್ ಪಠಾಣ್, ಜಹೀರ್ ಖಾನ್ ಹಾಗೂ ಮುನಾಫ್ ಪಟೇಲ್ ನ್ಯಾಷನಲ್ ಟೀಮ್ ಸೇರೋಕ್ಕೂ ಮುನ್ನ ಈ ಫೌಂಡೇಶನ್ನಲ್ಲಿ ಟ್ರೈನಿಂಗ್ ಪಡೆದಿದ್ರು. MRF motor challenge ಅನ್ನೋ ರೇಸಿಂಗ್ ಕಾಂಪಿಟೇಷನ್ ಕೂಡ ನಡೆಸುತ್ತೆ. MRF Rally Team ಜಗತ್ತಿನಾದ್ಯಂತ ಹಲವು ಚಾಂಪಿಯನ್ಶಿಪ್ಗಳನ್ನು ಗೆದ್ದಿದೆ. ಮೋಟೋಕ್ರಾಸ್, ಗೋ ಕಾರ್ಟ್ ಟೂರ್ನಿಗಳನ್ನು ಸ್ಪಾನ್ಸರ್ ಮಾಡುತ್ತೆ. ಹೀಗೆ ಸ್ಪೋರ್ಟಿಂಗ್ ಕಲ್ಚರ್ ಬೆಳವಣಿಗೆಗೆ MRF ಕೆಲಸ ಮಾಡಿದೆ. Maruti 800 ಕಾರು ಹೊಸದಾಗಿ ಬಂದಾಗ ಅದಕ್ಕೆ MRF ಟೈರುಗಳನ್ನೇ ಬಳಸಲಾಗ್ತಿತ್ತು. ಸೈಕಲ್ ಟೈರ್ನಿಂದ ವಿಮಾನದ ಟೈರ್ವರೆಗೆ. ಎಸ್ ಸ್ನೇಹಿತರೆ, ಎಲ್ಲ ಕಡೆ ಈ ರೀತಿ MRF ಟೈರ್ಗಳೇ ಬೇಕು. ಈಗಲೂ ಭಾರತದ ಟೈರ್ಗಳ ಮಾರ್ಕೆಟಲ್ಲಿ 25% ಕಾಲು ಭಾಗ ಶೇರನ್ನು ಇದು ಒಂದೇ ಕಂಪನಿ ಹೊಂದಿದೆ. ಈಗ ತುಂಬಾ ಕಾಂಪಿಟೇಟರ್ಸ್ ಇದ್ರೂ ಕೂಡ, ವೆರೈಟಿ ಜಾಸ್ತಿ ಅವೈಲೇಬಲ್ ಇದ್ರೂ ಕೂಡ 25% ಮಾರ್ಕೆಟ್ ಶೇರ್ ಅನ್ನ ಕಮಾಂಡ್ ಮಾಡುತ್ತೆ MRF. ಇನ್ನು ವಿಶೇಷ ಅಂದ್ರೆ ಸ್ವದೇಶಿಯಾಗಿ ನಿರ್ಮಾಣವಾಗ್ತಿರೋ Su-30 MKI fighter jet ಸೇರಿದಂತೆ ಇಂಡಿಯನ್ ಏರ್ಫೋರ್ಸ್ ವಿಮಾನಗಳಿಗೆ MRF paint ಹಾಗೂ ಕೋಟ್ಗಳನ್ನು ಬಳಸಲಾಗುತ್ತೆ. ಅತಿ ಹೆಚ್ಚು ಷೇರು ಬೆಲೆ ಇರೋ ಕಂಪನಿ. ಸ್ನೇಹಿತರೆ, ಕಳೆದ ವರ್ಷ ಅಂದ್ರೆ 2023ರ ಜೂನ್ನಲ್ಲಿ MRF limited ಷೇರುಗಳ ಬೆಲೆ 1 ಲಕ್ಷ ರೂಪಾಯಿನ ಕ್ರಾಸ್ ಮಾಡ್ತು. ಈ ಮೈಲುಗಲ್ಲು ದಾಟಿದ ಮೊದಲ ಕಂಪನಿ MRF. ಒಂದು ಕಾಲದಲ್ಲಿ ಮನೆ ಇಲ್ಲದೆ ಕಾಲೇಜಲ್ಲಿ ಮಲಗ್ತಾ ಇದ್ದ ಹುಡುಗ ಕಟ್ಟಿದ ಕಂಪನಿ ಷೇರುಗಳ ಬೆಲೆ ಈಗ ದೇಶದಲ್ಲೇ ಹೈಯೆಸ್ಟ್ ಇದೆ.
ಆದ ಕಾರಣ ಕಂಪನಿ ಇದುವರೆಗೆ ತನ್ನ ಷೇರುಗಳನ್ನು ಸ್ಪ್ಲಿಟ್ ಮಾಡಿಲ್ಲದೆ ಇರೋದಿರ್ಬೋದು. ಆದರೆ ಕಂಪನಿ ಆಲ್ಮೋಸ್ಟ್ 20,000 ಜನರಿಗೆ ಕೆಲಸ ಕೊಡುವ ಹಂತಕ್ಕೆ ಬೆಳೆದಿರೋದು ಹೆಮ್ಮೆಯ ಸಂಗತಿ. ಆರಂಭದಲ್ಲಿ ಹೇಳಿದ ಹಾಗೆ ಈಗ MRF ಪ್ರತಿ ಷೇರಿನ ಬೆಲೆ ರೀಸೆಂಟ್ ಆಗಿ 1.5 ಲಕ್ಷವನ್ನು ಮುಟ್ತಾ ಇತ್ತು. ಈಗ ಸ್ವಲ್ಪ ಡೌನ್ ಆಗಿದೆ, 1,35,000 ಆಸುಪಾಸಲ್ಲಿದೆ. ಅದು ವೇರಿಯೇಷನ್ ಆಗ್ತಾ ಇರುತ್ತೆ. 10,000, 5,000, 3,000 ವೇರಿಯೇಷನ್ ಬಹಳ ದೊಡ್ಡ ವಿಚಾರ ಅಲ್ಲ. ಯಾಕಂದರೆ ಒಂದು ಷೇರಿನ ಬೆಲೆನೇ ಇಲ್ಲಿ ನಾವು 1.5 ಲಕ್ಷದ ರೇಂಜ್ನಲ್ಲಿ ಮಾತನಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, 1990ರಲ್ಲಿ MRF ಷೇರುಗಳ ಬೆಲೆ 350 ರೂಪಾಯಿ ಮಾತ್ರ ಇತ್ತು. ಕಂಪನಿಯ ಆದಾಯ 2023ರಲ್ಲಿ ಸುಮಾರು 23.2 ಸಾವಿರ ಕೋಟಿ ರೂಪಾಯಿಯಷ್ಟಿತ್ತು. ಇನ್ನು ಮಾರುಕಟ್ಟೆ ಬಂಡವಾಳ ಸುಮಾರು 57,000 ಕೋಟಿಯಷ್ಟಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 90 ದೇಶಗಳಿಗೆ ಈ ಕಂಪನಿ ಟೈರ್ಗಳನ್ನು ರಫ್ತು ಮಾಡುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ MRF ಈಗ ಜಗತ್ತಿನ ಎರಡನೇ top tyre brand. Brand Finance company report ಪ್ರಕಾರ MRF ಜಗತ್ತಿನ ಎರಡನೇ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಟೈರ್ ಬ್ರ್ಯಾಂಡ್. ಫ್ರಾನ್ಸ್ನ ಮಿಶೆಲಿನ್ ಎ ಲಿಸ್ಟ್ನಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಇಂತಹ ಕಂಪನಿಯನ್ನು ಕಟ್ಟಿ ಬೆಳೆಸಿದ KM Mammen Mappillai ಅವರಿಗೆ 1992ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡಲಾಯಿತು. ಅವರ ಮೂವರು ಸಹೋದರರು ಹಾಗೂ ಸೋದರ ಸಂಬಂಧಿಗಳು ಕೂಡ ಪದ್ಮ ಪ್ರಶಸ್ತಿ ವಿಜೇತರು. KM Mammen Mappillai 2003ರಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ಮಾಪಿಳ್ಳೈ ಅವರ ಮೊಮ್ಮಗ ರಾಹುಲ್ ಮಾಮೆನ್ ಮಾಪಿಳ್ಳೈ ಕಂಪನಿಯನ್ನು ನಡೆಸ್ತಾ ಇದ್ದಾರೆ. ಕಂಪನಿ ಈಗ ಹೊಸ ಟೆಕ್ನಾಲಜಿಗಳನ್ನು ಡೆವಲಪ್ ಮಾಡ್ತಾ ಮುನ್ನುಗ್ತಾ ಇದೆ. MRF ಭಾರತದಲ್ಲಿ ಒಟ್ಟು 10 Tyre Manufacturing ಯೂನಿಟ್ಸ್ ಇವೆ. ಟೈರ್ ತಯಾರಾಗೋದು ಹೇಗೆ? ಇಷ್ಟೆಲ್ಲ ಹೇಳಿದ ಮೇಲೆ ಟೈರು ಹೇಗೆ ತಯಾರಾಗುತ್ತೆ ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ತಿಳ್ಕೊಳ್ಳೋಣ. ಎಲ್ಲಕ್ಕಿಂತ ಮೊದಲು ಬರೋದು Latex ಅನ್ನೋ ಕಚ್ಚಾ ವಸ್ತು. ರಬ್ಬರ್ ಟ್ರೀ ಇದೆಯಲ್ಲ ಮರ, ಅದರಿಂದ ಸಿಗೋ ಈ ಲೇಟೆಕ್ಸ್ಗೆ ಕಾರ್ಬನ್, ಒಂದು ರೀತಿಯ ಪೆಟ್ರೋಲಿಯಂ ತೈಲ ಹಾಗೂ ಗಂಧಕ ಅಥವಾ ಸಲ್ಫರ್ಗಳನ್ನು ಸೇರಿಸಿ ರಬ್ಬರ್ ಮಾಡಲಾಗುತ್ತೆ. ಈ ರಬ್ಬರನ್ನ ಟೈರ್ ಸೇರಿ ಇತರ ವಸ್ತುಗಳ ಉತ್ಪಾದನೆಗೂ ಬಳಸಲಾಗುತ್ತೆ. ಈಗ ಕೃತಕವಾಗಿ ತಯಾರಿಸೋ ಸಿಂಥೆಟಿಕ್ ರಬ್ಬರನ್ನು ಟೈರ್ ತಯಾರಿಕೆಗೆ ಬಳಸಲಾಗುತ್ತೆ. ಟೈರ್ ಅನ್ನೋದು ಒಂದೇ ಕಾಂಪೊನೆಂಟ್ ಅಲ್ಲ, ಅದರಲ್ಲಿ ರಬ್ಬರ್ ಲೇಯರ್ಗಳು, ಹತ್ತಿ ಅಥವಾ ನೈಲಾನ್, ಪಾಲಿಸ್ಟರ್ ಬಟ್ಟೆಯ ಪದರಗಳು, ಉಕ್ಕು, ಕಂಚು ಅಥವಾ ಹಿತ್ತಾಳೆ ವೈರ್ಗಳು, ಅವುಗಳಿಂದ ಮಾಡಿದ ಬೆಲ್ಟ್ಗಳು, ನಾವು ಆಗಲೇ ಹೇಳಿದ ಟ್ರೆಡ್ಗಳು ಹಾಗೂ ಕುಷನ್ ಗಮ್, ಇದೆಲ್ಲ ಕಾಂಪೊನೆಂಟ್ಸ್ ಇರುತ್ತೆ. ಎಲ್ಲ ಕಾಂಪೊನೆಂಟ್ಗಳನ್ನು ಟೈರ್ ಡ್ರಮ್ಗಳಲ್ಲಿ, ಅಂದರೆ ಮೊದಲೇ ಶೇಪ್ ಕೊಟ್ಟಿರೋ ಡ್ರಮ್ಗಳ ಸಹಾಯದಿಂದ, ಉಕ್ಕಿನ ರೋಲರ್ಗಳಿರೋ ಕ್ಯಾಲೆಂಡರ್ ಅನ್ನೋ ಉಪಕರಣದಿಂದ ಹೆಚ್ಚಿನ ಶಾಖ ಹಾಗೂ ಒತ್ತಡವನ್ನು ಕೊಟ್ಟು ಬ್ಲೆಂಡ್ ಮಾಡಲಾಗುತ್ತೆ. ಈ ಟೆಂಪ್ರೇಚರ್ನಿಂದ ಇಲ್ಲಿ ಬಳಸಲಾದ ರಬ್ಬರ್ Vulcanization ಅನ್ನೋ ಪ್ರಾಸೆಸ್ ಮೂಲಕ ಫ್ಲೆಕ್ಸಿಬಲ್ ಹಾಗೂ ಬಾಳಿಕೆ ಬರೋ ಗಟ್ಟಿಯಾದ ಟೈರ್ ಆಗಿ ಮಾರ್ಪಾಡಾಗುತ್ತೆ. ಟೈರ್ನ ಹೊರಪದರ ಹಾಗೂ ಹೊರಪದರಗಳ ರಚನೆಯೇ ಬೇರೆ ಥರ ಇರುತ್ತೆ. ಒಳಪದರ ಅದರಲ್ಲಿರೋ ಗಾಳಿಯನ್ನು ಹೊರಗೆ ಬಿಡದೇ ಇರೋ ಥರ ಇರಬೇಕು. ಹೊರಗಿನ ಪದರ ರಸ್ತೆಗಳ ಒತ್ತಡವನ್ನು, ಘರ್ಷಣೆಯನ್ನು ಸಹಿಸ್ಕೋಬೇಕು. ಈ ರೀತಿ ಹೆಚ್ಚಿನ ಒತ್ತಡದ ಗಾಳಿ ಅಥವಾ ಗ್ಯಾಸನ್ನು ಇವು ಹಿಡಿದಿಟ್ಟುಕೊಳ್ಳೋದ್ರಿಂದ ಇವುಗಳನ್ನು ನ್ಯೂಮ್ಯಾಟಿಕ್ ಟೈರ್ಸ್ ಅಂತಾನೆ ಹೇಳ್ತಾರೆ.
ಅದೇ ರೀತಿ ಟೈರ್ನ ಸೈಡ್ ವಾಲ್ಗಳನ್ನು ಕೂಡ ಸಪರೇಟಾಗಿ ತಯಾರಿಸಿ ಆಮೇಲೆ ಬ್ಲೆಂಡ್ ಮಾಡಲಾಗುತ್ತೆ. ಹತ್ತಿ ಅಥವಾ ಬೇರೆ ಬಟ್ಟೆಗಳ ದಾರಗಳ ಸಹಾಯ ಇಲ್ಲದೆ ರಬ್ಬರ್ ಪದರ ಒಂದಕ್ಕೊಂದು ಅಂಟುಕೊಳ್ಳಲ್ಲ, ಜೋಡಣೆಯಾಗಲ್ಲ. ಏನು ರೆಸಿಸ್ಟರ್ಗಳಂತೆ ಟೈರ್ಗಳಿಗೂ ಕಲರ್ ಕೋಡಿಂಗ್ ಇರುತ್ತೆ. ಅವುಗಳಲ್ಲಿರೋ ಬಣ್ಣದ ಲೈನ್ಗಳು ಟೈರ್ ತಯಾರಿಕೆಗೆ ಬಳಸಿರೋ ರಾಸಾಯನಿಕ ಯಾವುದು ಅನ್ನೋದನ್ನು ಹೇಳ್ತವೆ. ಮುಖ್ಯವಾಗಿ ಜಗತ್ತಿನಾದ್ಯಂತ ವರ್ಷಕ್ಕೆ 100 ಕೋಟಿಗೂ ಅಧಿಕ ಟೈರ್ಗಳ ಉತ್ಪಾದನೆಯಾಗತ್ತೆ. ಈ ಟೈರ್ಗಳು ರೂಪ ಪಡೆಯೋ ಪ್ರಕ್ರಿಯೆ ನಿಜಕ್ಕೂ ರೋಮಾಂಚಕ. ಇವುಗಳ ಟೆಕ್ನಾಲಜಿ ನಿಜಕ್ಕೂ ಅದ್ಭುತ. ಟೈರನ್ನು ಕಟ್ ಮಾಡಿ ನೋಡಿದ್ರೆ ಅದರಲ್ಲಿ ಬ್ಲೆಂಡ್ ಆಗಿರೋ ಬೇರೆ ಬೇರೆ ಲೇಯರ್ಗಳನ್ನು ನೀವು ನೋಡ್ಬೋದು. ಯಾವುದಾದ್ರೂ ಹಳೆ ವೇಸ್ಟ್ ಟೈರ್ ಸಿಕ್ಕಿದಾಗ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಸಾಧ್ಯ ಆದರೆ ಒಂಚೂರು ಕುಯ್ದು ಕೂಡ ನೋಡಿ ವೇಸ್ಟ್ ಟೈರ್ ಸಿಕ್ಕಿದಾಗ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.